ರಾಮನಗರದಲ್ಲಿ ರಾಮೋತ್ಸವದ ಎರಡನೇ ದಿನವಾದ ಹದಿನಾರು ಒಂದು ಇಪ್ಪತ್ತೈದರ ಶುಕ್ರವಾರದಂದು ಮುಂಜಾನೆ ಐದು ಮೂವತ್ತರ ಯೋಗಾಸನದೊಂದಿಗೆ ಶುಭಾರಂಭಗೊಂಡಿತು. ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಬೆಂಗಳೂರು ದಕ್ಷಿಣ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬೃಹತ್ ಯೋಗ ಶಿಬಿರ ಏರ್ಪಟ್ಟಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಯೋಗಾಪಟುಗಳು ಆಗಮಿಸಿ ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಶ್ರೀ ವಚನಾನಂದ ಸ್ವಾಮೀಜಿಗಳು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕರ್ನಾಟಕವನ್ನು ಯೋಗಯುಕ್ತ ರೋಗಮುಕ್ತ ಕರ್ನಾಟಕ ಮಾಡಬೇಕು ಎನ್ನುವುದು ನಮ್ಮ ಕನಸು. ಮೊಟ್ಟ ಮೊದಲ ಬಾರಿಗೆ D K Shivakumar, D K Suresh ಹಾಗೂ ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ರ ಕೋರಿಕೆ ಮೇರೆಗೆ ಇಲ್ಲಿಗೆ ಬಂದು ಯೋಗ ಹೇಳಿಕೊಟ್ಟಿದ್ದು ತುಂಬ ಸಂತೋಷದಾಯಕವಾಗಿದೆ. ನಾನು ಬರೀ ರಾಮನಗರಕ್ಕೆ ಬಂದಿಲ್ಲ, ಸಾಕ್ಷಾತ್ ರಾಮನೂರಿಗೆ ಬಂದಿದ್ದ ಅನುಭವವಾಗಿದೆ. ನಾನು ನಡೆದ ನಾಲ್ಕೈದು ಬೀದಿಗಳಲ್ಲಿ ತಾಯಂದಿರು ಮನೆ ಮುಂದೆ ರಂಗೋಲಿಯನ್ನು ಬಿಡಿಸಿ ರಾಮನನ್ನು ಸ್ವಾಗತಿಸುತ್ತಿರುವಂತೆ ಕಾಣುತ್ತಿತ್ತು. ರಾಮನಗರ ಅಯೋಧ್ಯೆಯಂತೆ ಅಲಂಕೃತ ದೀಪಗಳಿಂದ, ಸಾಲು ಸಾಲು ದೀಪಗಳಿಂದ ಕೂಡಿದ್ದ ರಸ್ತೆಗಳಿಂದ ಜಗಮಗಿಸುತ್ತಿದೆ. ನಮ್ಮ ತಾಯಂದಿರು ರಾಮನಿಗೆ ತಮ್ಮ ಭಕ್ತಿಯನ್ನು ರಂಗೋಲಿಯಲ್ಲಿ ರಾಮನ ಚಿತ್ರ ಬಿಡಿಸುವುದರ ಮೂಲಕ ಅರ್ಪಿಸುತ್ತಿದ್ದಾರೆ. ಇದನ್ನು ಕಂಡು ನನಗೆ ತುಂಬ ಸಂತೋಷವಾಯಿತು ಎಂದು ಹಾಡಿ ಹೊಗಳಿದರು. ನಂತರ ನಡೆದ ರಂಗೋಲಿ ಸ್ಪರ್ಧೆ ಎಂಟರಿಂದ ಹತ್ತರವರೆಗೆ ನಡೆಯಿತು. ರಾಮನಗರದ ಟೌನ್ನ ಎಲ್ಲ ವಾರ್ಡ್ಗಳಲ್ಲಿ ಹೆಂಗಳೆಯರು ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿ ಬಿಡಿಸಿದ್ದರು. ಈ ಸ್ಪರ್ಧೆಯಲ್ಲಿ ಗೆದ್ದ ಮಹಿಳೆಯರಿಗೆ ಸೂಕ್ತ ಬಹುಮಾನ ಪ್ರಕಟಿಸಲಾಯಿತು.
ಆ, ಇವತ್ತು ಮುಂಜಾನೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಆ, ಜಿಲ್ಲಾ ಕ್ರೀಡಾಂಗಣದಲ್ಲಿ ಬೃಹತ್ ಯೋಗ ಶಿಬಿರ ಆಯಿತು. ಸಾವಿರ ಸಾವಿರ ಜನಗಳು ಬಂದು ಯೋಗ, ಪ್ರಾಣಾಯಾಮ, ಆಸನ, ಧ್ಯಾನವನ್ನ ಕಲ್ತ್ಕೊಂಡ್ರು. ನಮ್ಮ ಕನಸು ಕರ್ನಾಟಕವನ್ನ ಯೋಗಯುಕ್ತ ರೋಗ ಮುಕ್ತ ಮಾಡಬೇಕು, ಔಷಧಿ ಇಲ್ಲದ ಆರೋಗ್ಯ ಜೀವನ ನಮ್ಮೆಲ್ಲರದಾಗಬೇಕು ಅನ್ನುವಂಥ ಸಂಕಲ್ಪ ನಮ್ಮದಾಗಿರೋದ್ರಿಂದ ಮೊಟ್ಟ ಮೊದಲ ಬಾರಿಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮತ್ತು ಡಿ ಕೆ ಸುರೇಶ್ ಅವರು ನಮಗೆ ಫೋನ್ಗಳ ಮೂಲಕ, ಗುರುಗಳೇ ತಾವು ರಾಮನಗರಕ್ಕೆ ಬರಬೇಕು, ಅಲ್ಲಿ ಬಂದು ಯೋಗವನ್ನು ನಡೆಸ್ಕೊಡ್ಕೋಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಅದೇ ರೀತಿ ಇಕ್ಬಾಲ್ ಹುಸೇನ್ ಅವರು ಅವರು ಕೂಡ ಫೋನ್ ಮುಖಾಂತರ ನಮಗೆ ಸಂಪರ್ಕ ಮಾಡಿ ಆ, ಈ ರಾಮನಗರಕ್ಕೆ ಬಂದು ಯೋಗವನ್ನು ಹೇಳ್ಕೊಡ್ಬೇಕು ಅಂತ ಅನಿಸ್ತು. ಬೆಳಗ್ಗೆ ಯೋಗವನ್ನು ಹೇಳಿದ ಮೇಲೆ ಆಮೇಲೆ ಇಡೀ ಮೂರ್ನಾಲ್ಕು ಬಡಾವಣೆಗಳನ್ನ ನಾವು ಪ್ರವಾಸ ಮಾಡ್ತಾ ಇದ್ದಾಗ ನಮ್ಗೆ ಅನ್ಸಿದ್ದು, ನಾವು ರಾಮನಗರದ ಅಲ್ಲಿ ಬಂದಿಲ್ಲ, ಸಾಕ್ಷಾತ್ ಶ್ರೀರಾಮನ ಅಯೋಧ್ಯೆಗೆ ಬಂದಿದ್ವಿ ಅಂತ ಅನಿಸ್ತದೆ. ಒಂದು ಕಾಲದಲ್ಲಿ ಶ್ರೀರಾಮ ಹೊರಟ್ರೆ ಹಿಂಗ ಎಲ್ಲಾ ತಾಯಂದ್ರು ಅವನಿಗೆ ಮನೆ ಮುಂದೆ ರಂಗೋಲಿ ಬಿಡಿಸ್ತಾ ಸ್ವಾಗತ ಮಾಡ್ತಾ ಇದ್ರು. ನಾವು ಕೂಡ ರಾಮ ಮಂದಿರ ಉದ್ಘಾಟನಾ ಸಮಯದಲ್ಲಿ ಹೋಗಿದ್ವಿ. ಅವಾಗ ಹೇಗೆ ಇಡೀ ಅಯೋಧ್ಯ ಅತ್ಯಂತ ವೈಭವಯುತವಾಗಿ ಅಲಂಕಾರವಾಗಿ ಲೈಟ್ ಎಲ್ಲ ಹಾಕಿ ಸ್ವಾಗತ ಮಾಡಿದ್ರು, ಅದೇ ರೀತಿ ಇವತ್ತು ರಾಮನಗರದ ನಮ್ಮ ಎಲ್ಲ ತಾಯಂದಿರು ಅವ್ರವ್ರ ಮನೆ ಮುಂದೆ ರಾಮನ ಭಾವಚಿತ್ರ ಬಿಡಿಸೋದ್ರ ಮೂಲಕ, ರಾಮನಿಗೆ ಭಕ್ತಿ ಸಮರ್ಪಣೆ ಮಾಡೋ ಮೂಲಕ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಮ್ಮ ಧರ್ಮ, ನಮ್ಮ ಸನಾತನ ಪರಂಪರೆ ಉಳಿಬೇಕು ಅಂತಂದ್ರೆ ಅದರ ದೊಡ್ಡ ಶಕ್ತಿ ಅಂದ್ರೆ ನಮ್ಮ ತಾಯಂದಿರು. ಅವರೆಲ್ಲರ ಪರಿಶ್ರಮದಿಂದ ಇವತ್ತು ಭಾರತ ವಿಶ್ವಗುರು ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮಗೆ ಇಕ್ಬಾಲ್ ಹುಸೇನ್ ಅನ್ನೋಕ್ಕಿಂತನೂ ಇನ್ಕಲಾಬ್ ಹುಸೇನ್ ಅಂತ, ಅವತ್ತೆಲ್ಲ ಭಾರತ ಸ್ವತಂತ್ರ ಹೋರಾಡುವಾಗ ಹೋರಾಡುವಾಗ ಇನ್ಕಲಾಬ್ ಜಿಂದಾಬಾದ್ ಅಂತ ಇದ್ರು. ಹಂಗೆ ಅವರು ಬಹಳ ಮುತುವರ್ಜಿಯಿಂದ ಸುಮಾರು ಬರೀ ರಾಮನಗರ ಗ್ರ ಪಟ್ಟಣ ಬಡಾವಣೆ ಅಲ್ಲ, ಇಡೀ ಈ ತಾಲೂಕಿನ ತುಂಬೆಲ್ಲ ಪ್ರತಿಯೊಂದು ಊರು ಒಂದೊಂದು ಮನೆ ಮುಂದೆಲ್ಲ ಈ ತರ ರಂಗೋಲಿಯನ್ನು ಬಿಡಿಸುವಂತ ಒಂದು ಪದ್ಧತಿ ಪರಂಪರೆಯನ್ನು ಹುಟ್ಟು ಹಾಕಿದರೆ ಇದು ಬಹುತೇಕ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ತರ ಒಂದು ಪರಂಪರೆ ಶುರು ಆಗಿದೆ. ನಮ್ಗೆ ಬಹಳ ಸಂತೋಷ ಆಗಿದೆ.
ಇರು ಇರು ಕಾಡು. ಕಾರ್ಡ್ ಕೊಡ್ತಿದ್ದೆ ಕಾರ್ಡ್. ಇರು ಇರು ಗುರುಗಳೇ, ಈ ಕಡೆ ಬಂದ್ಬಿಡಿ, ಈ ಕಡೆ ಇಲ್ಲಿ ಬನ್ನಿ.
ರಾಮನಗರದ ಶಾಸಕರಾಗಿರುವಂತ ಮೋಸ್ಟ್ ಡೈನಾಮಿಕ್ ಶಾಸಕ ಅಂತಂದ್ರೆ ನಮ್ಮ ಇಕ್ಬಾಲ್ ಹುಸೇನ್ ಅವರು. ಮುಂಜಾನೆ ಬಂದು ಯೋಗ ಪ್ರಾಣಾಯಾಮ ಧ್ಯಾನವನ್ನು ಕಲ್ತ್ಕೊಂಡ್ಮೇಲೆ ಇವಾಗ ನಾನು ಈ ಬೀದಿಗಳಿಗೆ ಬಂದಾಗ ನನಗನ್ಸಿದ್ದು, ಅಯೋಧ್ಯೆಯ ರಾಮನ ರಾಮನ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ನಾವು ಹೋಗಿದ್ವಿ. ಅಲ್ಲಿ ರಾಮ ಅಯೋಧ್ಯೆಗೆ ಹೋಗುವಾಗ ಬೀದಿ ತುಂಬೆಲ್ಲ ರಂಗ ಮಂಟಪಗಳನ್ನ ರಂಗೋಲಿ ಹಾಕಿದ್ರು. ನಮಗೆ ಇಲ್ಲಿ ಬಂದ ತಕ್ಷಣ ಅನ್ವಾಗಿ ನಮ್ಮ ರಾಮನಗರದ ಎಲ್ಲಾ ಬಡಾವಣೆಯ ನಮ್ಮ ತಾಯಿಯಂದಿರು, ನಿಜವಾದ ಗ್ಯಾರಂಟಿ ಅಂದ್ರೆ ನಮ್ಮ ತಾಯಂದಿರು, ಅವರು ಬಹಳ ಅದ್ಭುತವಾಗಿ ತಮ್ಮ ಮನೆ ಮುಂದೆ ಅತ್ಯಂತ ಸಂಭ್ರಮ ಸಡಗರದಿಂದ ಇನ್ಕಲಾಬ್ ಹುಸೇನ್ ಅವರು ಅಂತವರಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡ್ಲಿ ಅಂತ ಹಾರೈಸ್ತೇವೆ. ಈ ರೀತಿ ನಿರಂತರ ಕಾರ್ಯಕ್ರಮ ನಡೀಲಿ ಅಂತ ಹಾರೈಸ್ತೇವೆ.
ಅದಕ್ಕೆ ಅದಕ್ಕೆ ಅದಕ್ಕೆ.
ನಾಶ ಮಾಡಿದವನಲ್ಲವೇ, ದುಷ್ಟ ರಕ್ಕಸರ ನಾಶ ಮಾಡಿದ ಸಾಧ್ಯವೇ? ಸಾಗರವನ್ನೇ ದಾಟಿದ ಸಾಹಸಿಯಲ್ಲ ಮಂದಿರವಲ್ಲವೇ, ಆ ಹನುಮನ ಹೃದಯವೇ ರಾಮನ ಮಂದಿರವಲ್ಲವೇ, ಆ ಮಾರುತಿ ಬಲಿದರೆ ರಾಮನು ನಿನ್ನ, ಮಾರುತಿ ಬಲಿದರೆ ರಾಮನು ನಿನ್ನವನಲ್ಲವೇ. ಆಂಜನೇಯನ ಮನದ ನೆಲೆಯೇ ಒಲಿದರೆ ಚಿಂತೆಯು ಏನಿಗೆ ಆಂಜನೇಯನ ಮನದಲ್ಲಿ.
ತಿಂಗಳಿಗೆ ಸ್ವಲ್ಪ ಅಷ್ಟೇನಾ? ಇದು ಅವ್ರದ್ದು ಕಾರು.
ಸ್ವಾಮಿ.
ಇದು ಸೋಮವಾರದ.